ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಿಮ್ಮ ಅಡುಗೆ ಮನೆಗೆ ಸಹಾಯ ಆಗುವಂಥ ಕೆಲವೊಂದು ಟಿಪ್ಸ್ಗಳನ್ನು ಹಂಚ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ಲೈಕನ್ನನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕಿದಂಥ ವಿಡಿಯೋ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಈಗ ಮೊದಲನೇ ಟಿಪ್ ನೋಡೋಣ. ಇವಳು ಐಸ್ ಇಟ್ಕೊಂಡು ಏನು ಮಾಡ್ತಿದ್ದಾಳೆ ಅಂತ ನೋಡ್ತಾ ಇದ್ದೀರಾ. ಅದೇ ರೀ, ಐಸಿನ ಉಪಯೋಗ ಏನು ಅಂತ ನಾನೀಗ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ಅಡುಗೆ ಮಾಡುವಾಗ ಎಷ್ಟೇ ಜಾಗ್ರತೆ ಮಾಡಿದರೂ ಅನ್ನ ಸಾಂಬಾರು ಯಾವಾಗಲಾದರೂ ಸೀದ್ಬಿಟ್ಟು ನೋಡಿ ಈ ರೀತಿಯಾಗಿ ಪಾತ್ರೆ ಆಗೇ ಆಗುತ್ತೆ. ಇದನ್ನು ತೊಳೆದ್ರೆ ಬೇಗ ಹೋಗೋದೇ ಇಲ್ಲ. ಇದಕ್ಕೊಂದು ಸಿಂಪಲಾದ ಒಂದು ಟಿಪ್ಸನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಈ ಥರ ಪಾತ್ರೆ ಇರುತ್ತಲ್ಲ, ಇದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಬೆಂಕಿ ಅಂಟಿಸ್ಕೋಬೇಕು. ಆನಂತರ ಈ ಐಸ್ ಕ್ಯೂಬ್ಗಳಿರ್ತಾವಲ್ಲ, ಇದನ್ನು ಈ ಪಾತ್ರೆ ಒಳಗೆ ಹಾಕ್ಕೊಂಬಿಡಬೇಕು. ಒಂದು 20ರಿಂದ 30 ಸೆಕೆಂಡ್ ತನಕ ಈ ಐಸ್ ಕ್ಯೂಬನ್ನು ಈ ರೀತಿಯಾಗಿ ಚಮಚದಲ್ಲಿ ಕಲಿಸ್ತಾ ಇರಬೇಕು. ಜಾಸ್ತಿ ಹೊತ್ತು ಬೇಡ, 20ರಿಂದ 30 ಸೆಕೆಂಡ್ ಈ ರೀತಿಯಾಗಿ ಚಮಚದಲ್ಲಿ ಕಲಿಸ್ತಾ ಇದ್ರೆ ಆಯಿತು. ಜಾಸ್ತಿ ಹೊತ್ತು ಏನು ಬೇಕಾಗಲ್ಲ. ಆದರೆ ಸ್ಟವ್ ಉರಿತಾನೆ ಇರಬೇಕು, ಸ್ಟವ್ ಆರಿಸ್ಕೋಬೇಡಿ. ನೋಡಿ, ಇವಾಗ 20ರಿಂದ 30 ಸೆಕೆಂಡ್ ಆಗಿದೆ. ಇಷ್ಟಾದರೆ ಸಾಕಾಗುತ್ತೆ. ಈಗ ಐಸ್ ಪೂರ್ತಿಯಾಗಿ ಕರಗಿದೆಯಲ್ಲ, ಇದನ್ನು ಇವಾಗ ನಾನು ಇಳಿಸ್ಕೊಂಬಿಡ್ತೀನಿ. ಆಮೇಲೆ ತೊಳ್ಕೊಬೇಕಾಗುತ್ತೆ. ಅದಕ್ಕೆ ಇಳಿಸ್ಕೊಂಬಿಟ್ಟು ಇದರಲ್ಲಿರುವ ನೀರನ್ನು ಪೂರ್ತಿಯಾಗಿ ನಾನೀಗ ಸಿಂಕಿಗೆ ಚೆಲ್ಕೊಳ್ತಾ ಇದ್ದೀನಿ. ಈಗ ಸ್ಟೀಲ್ ಸ್ಕ್ರಬ್ಬರ್ ತೊಗೊಂಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಉಜ್ಕೋಬೇಕು. ಹಾಗಂತೇಳಿ ಮೇಲ್ಮೇಲೆ ಉಜ್ಜೋದಲ್ಲ ಆಯಿತಾ, ಈ ರೀತಿಯಾಗಿ ಕ್ಲೀನಾಗಿ ಸ್ವಲ್ಪ ಚೆನ್ನಾಗಿ ಉಜ್ಕೋಬೇಕು. ಹೀಗೆ ಉಜ್ಜುತ್ತಾ ಇದ್ದಂಗೆ ನೀಟಾಗಿ ಹೋಗ್ತಾ ಬರುತ್ತೆ. ಮತ್ತು ಆವಾಗಲೇ ಇದೆಯಲ್ಲ, ಬಿಸಿನೀರಲ್ಲೇ ಸುಮಾರು ಹೋಗಿರುತ್ತೆ. ಈಗ ತೆಗೆಯೋದಕ್ಕೆ ತುಂಬಾ ಸುಲಭ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹೋಯ್ತಲ್ಲ. ಈಗ ಇದನ್ನು ಒಂದು ಸಲ ತೊಳೆದ್ಬಿಟ್ಟು ಎಷ್ಟು ಕ್ಲೀನಾಗಿ ಹೋಗಿದೆ ಅಂತ ನಾನೊಂದು ಸಲ ತೋರಿಸ್ಬಿಡ್ತೀನಿ ನೋಡಿ. ನೋಡಿ ಸುಮಾರು ಹೋಯ್ತಲ್ಲ, ಈಗ ಇನ್ನೂ ಸ್ವಲ್ಪ ಇದೆ. ಇವಾಗ ಏನು ಮಾಡಬೇಕಂದ್ರೆ, ನೀವು ದಿನ ಬಳಸುವಂತಹ ಯಾವುದಾದ್ರೂ ಸಾಬೂನು, ಲಿಕ್ವಿಡು ಎಂತಾದರೂ ಅಡ್ಡಿಲ್ಲ, ಈ ರೀತಿಯಾಗಿ ಹಾಕಿಬಿಟ್ಟು ಚೆನ್ನಾಗಿ ಉಜ್ಕೋಬೇಕು. ನೋಡಿ ಇವಾಗ ಉಜ್ಜಿದ ಮೇಲೆ ಎಷ್ಟು ಚೆನ್ನಾಗಿ ಎಲ್ಲ ಕಲೆಗಿಲೆ ಹೋಗಿದೆ ಅಂಥೇಳಿ. ಆಮೇಲೆ ಪೂರ್ತಿಯಾಗಿ ಈ ರೀತಿಯಾಗಿ ಕ್ಲೀನಾಗಿ ಒಂದು ಸಲ ನೀರು ಹಾಕ್ಕೊಂಡು ತೊಳ್ಕೊಂಬಿಟ್ರೆ ತುಂಬ ಕ್ಲೀನಾಗಿಬಿಡುತ್ತೆ. ಇದು ಯಾವಾಗಲೂ ಹೆಣ್ಮಕ್ಳಿಗೆ ಕಾಡುವಂಥ ಸಮಸ್ಯೆ ಅಂತಲೇ ಹೇಳ್ಬೋದು. ಏನಾದರೂ ಮರ್ತೋಗಿ ಈ ರೀತಿಯಾಗಿ ಸೀದು ಹೋದಾಗ ಕ್ಲೀನಾಗಿ ಈ ರೀತಿಯಾಗಿ ಹೋಗುತ್ತೆ ನೋಡಿ. ಈ ಟಿಪ್ಪಿಂದ ನಾನು 100ಕ್ಕೆ 100 ಭಾಗ ಪೂರ್ತಿ ಕಲೆ ಹೋಗುತ್ತೆ ಅಂತ ಹೇಳಲ್ಲ, 95 ಭಾಗ ಅಂತೂ ಖಂಡಿತ ಹೋಗುತ್ತೆ. ನೋಡಿ ಚಿಕ್ಕ ಪುಟ್ಟ ಕಲೆ ಇದೆ, ಇದು ಇನ್ನೊಂದು ಸಲ ತೊಳೆಯುವಾಗ ಕ್ಲೀನಾಗಿ ಹೋಗುತ್ತೆ. ಈ ಟಿಪ್ಪು ನಿಮಗೆ ಉಪಯೋಗಕ್ಕೆ ಬಂತಲ್ವ? ಹಾಗಾದರೆ ಎರಡನೇ ಟಿಪ್ ಏನಂತ ನೋಡೋಣ. ಸಾಮಾನ್ಯವಾಗಿ ನಾವು ಹಾಲು ತಂದಾಗ ಡೈರೆಕ್ಟಾಗಿ ಒಂದು ಪಾತ್ರೆಗೆ ಹಾಕಿ ಕಾಯಿಸಿಬಿಡ್ತೀವಿ. ಆದರೆ ಸಮಸ್ಯೆ ಏನು ಗೊತ್ತಾ, ಲಾಸ್ಟಲ್ಲಿ ಹಾಗೆ ಕಾಯಿಸಿದಾಗ ತಳ ಹಿಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ತುಂಬ ಸುಲಭವಾದ ಒಂದು ಟಿಪ್ಸನ್ನು ಹೇಳ್ಕೊಡ್ತೀನಿ. ಈಗ ಪಾತ್ರೆಗೆ ಸ್ವಲ್ಪ ನೀರು ಹಾಕೋಬೇಕು. ನಾನಿಲ್ಲಿ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಈ ಹಾಲು ಇದೆಯಲ್ಲ, ಇದನ್ನು ಪೂರ್ತಿಯಾಗಿ ಹಾಕ್ಕೊಂಡ್ರಾಯ್ತು. ಗಟ್ಟಿ ಹಾಲಾಗಲಿ ನೀರಾಗಲಿ ಏನೂ ಅಡ್ಡಿಲ್ಲ. ಈ ರೀತಿಯಾಗಿ ಪಾತ್ರೆಗೆ ಪೂರ್ತಿಯಾಗಿ ಹಾಕ್ಕೊಂಡ್ರ ಮೇಲೆ ಇದನ್ನು ಕಾಯಕ್ಕಿಡಬೇಕು. ಹಾಗೇ ಕಾಯಿಸೋದ್ರಿಂದ ತಳ ಹಿಡ್ದಂಗಾಗುತ್ತೆ. ಆದರೆ ನಾನು ಹೇಳಿರೋ ರೀತಿಯಲ್ಲಿ ನೀರು ಹಾಕ್ಬಿಟ್ಟು ಆಮೇಲೆ ಹಾಲು ಹಾಕಿ ಕಾಯಿಸಿದ್ರೆ ಖಂಡಿತವಾಗ್ಲೂ ತಳ ಹಿಡ್ದಂಗೆ ಆಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಕಾಯಿಸ್ಕೊಳ್ಳಿ. ಮತ್ತೊಂದು ಟಿಪ್ ಏನಂತಂದರೆ, ಹಾಲನ್ನು ಕುದಿಯೋಕ್ಕಿಡುವಾಗ ತುಂಬ ಜೋರಾಗಿ ಉರಿ ಇಟ್ಕೊಂಡು ಕುದಿಸ್ಬೇಡಿ, ನಿಧಾನವಾಗಿ ಉರಿ ಇಟ್ಕೊಂಡು ಕಾಯಿಸ್ಕೊಳ್ಳಿ. ಹಾಗಾದರೆ ಈ ಟಿಪ್ ಇಷ್ಟ ಆಯ್ತಲ್ಲ? ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಆಯಿತಾ? ಹಾಗಾದರೆ ಮೂರನೇ ಟಿಪ್ಗೆ ಹೋಗೋಣವಾ? ಮೂರನೇ ಟಿಪ್ ಏನಂತಂದರೆ, ನಾವು ಎಣ್ಣೆ ತುಪ್ಪ ಏನಾದರೂ ತಂದಾಗ ಜಾಸ್ತಿ ಯಾವ ಪಾತ್ರೆಯಲ್ಲಿ ಹಾಕಿರ್ತೀವೋ ಆ ಪಾತ್ರೆ ತುಂಬ ಜಿಡ್ಡಾಗಿರುತ್ತೆ. ಅದರಲ್ಲೂ ತುಪ್ಪ ಎಲ್ಲ ಹಾಕಿರ್ತೀವಲ್ಲ, ಆ ಪಾತ್ರೆ ತುಂಬಾ ಜಿಡ್ಡು ಅಂಟ್ಕೊಂಡಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಸಲ ತುಪ್ಪ ಖಾಲಿ ಆದಾಗ ಅದನ್ನು ನೀಟಾಗಿ ತೊಳ್ಕೊಂಡೆ ಇನ್ನೊಂದು ಸಲ ತುಪ್ಪ ತುಂಬಿಸ್ಕೋಬೇಕು. ತುಪ್ಪ ಅಥವಾ ಎಣ್ಣೆ ತುಂಬಿಸಿದ ಪಾತ್ರೆ ತುಂಬ ಜಿಡ್ಡಾಗಿದ್ದರೆ ಈ ರೀತಿಯಾಗಿ ಬಿಸಿ ಬಿಸಿಯಾಗಿ ನೀರು ಹಾಕ್ಕೊಂಡು ಮೊದಲಿಗೆ ತೊಳ್ಕೊಂಬಿಡಬೇಕು. ಮೊದಲೇ ನಾವು ಸೋಪ್ ಹಾಕ್ಕೊಂಡು ತೊಳ್ಕೊಬಾರ್ದು. ಈ ರೀತಿಯಾಗಿ ಬೆಚ್ಚಗಿರೋ ನೀರು ಹಾಕ್ಕೊಂಡು ತೊಳ್ಕೊಂಡ್ರೆ ಆಮೇಲೆ ಸೋಪ್ ಹಾಕಿ ತೊಳ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಜಿಡ್ಡು ಹೋಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಬಿಸಿನೀರು ಹಾಕ್ಕೊಂಡು ತೊಳ್ಕೊಂಬಿಡಿ. ಹಾಗಂತೇಳಿ ಪ್ಲಾಸ್ಟಿಕ್ ಡಬ್ಬ ಗಿಬ್ಬ ಇದ್ದರೆ ಈ ಥರ ಬಿಸಿನೀರು ಹಾಕ್ಬಿಡಿ, ಆಯಿತಾ? ಕರ್ಗಿ ಹೋಗುತ್ತೆ ಮಾರ್ರೆ. ನೋಡಿ, ಈ ರೀತಿಯಾಗಿ ಬಿಸಿ ನೀರು ಹಾಕ್ಕೊಂಡು ತೆಗೆದ್ರೆ ಪೂರ್ತಿಯಾದ ಜಿಡ್ಡು ಹೋಗುತ್ತೆ. ಆಮೇಲೆ ಇದಕ್ಕೆ ನೀವು ಮನೆಯಲ್ಲಿ ಲಿಕ್ವಿಡ್ ಎಲ್ಲ ಬಳಸ್ತೀರಲ್ಲ, ಈ ಲಿಕ್ವಿಡ್ನ ಹಾಕಿಬಿಟ್ಟು, ಪಾತ್ರೆ ತೊಳೆಯೋ ಲಿಕ್ವಿಡ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಉಜ್ಜಿ ತೊಳೆದ್ರೆ ಕ್ಲೀನಾಗಿ ಹೋಗುತ್ತೆ. ಸಾಮಾನ್ಯವಾಗಿ ತುಪ್ಪ ಮತ್ತು ಎಣ್ಣೆ ಎಲ್ಲ ತಂದಾಗ ಯಾವಾಗಲೂ ಸ್ಟೀಲ್ ಡಬ್ಬದಲ್ಲೇ ಹಾಕಿಟ್ಕೊಳ್ಳಿ, ಇಲ್ಲ ಅಂತಂದರೆ ಗಾಜಿನ ಬಾಟ್ಲುಗಳಿರುತ್ತಲ್ಲ ಅದರಲ್ಲಿ ಹಾಕಿಟ್ಕೊಳ್ಳಿ. ಪ್ಲಾಸ್ಟಿಕ್ ಡಬ್ಬಗಳನ್ನೆಲ್ಲ ಬಳಸಬೇಡಿ, ಅದು ಆರೋಗ್ಯಕ್ಕೆ ಕೂಡ ಒಳ್ಳೆಯದಲ್ಲ. ಅದಕ್ಕೋಸ್ಕರ ನೋಡಿ, ಇವಾಗ ಕ್ಲೀನಾಗಿ ಉಜ್ಜಿ ಆದಮೇಲೆ ಈ ರೀತಿಯಾಗಿ ಮಾಮೂಲಿಯಾಗಿ ತಣ್ಣೀರು ಹಾಕ್ಕೊಂಡೆ ತೊಳ್ಕೊಬೋದು, ಅಡ್ಡಿ ಏನಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಜಿಡ್ಡಿನ ಅಂಶ ಎಲ್ಲ ಹೋಗಿದೆ ಅಂತೇಳಿ. ಹಾಗಾದರೆ ನಿಮಗೆ ಈ ಟಿಪ್ಸ್ ಎಲ್ಲ ಉಪಯೋಗಕ್ಕೆ ಬರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಹಾಗಾದರೆ ಇನ್ಯಾಕೆ ತಡ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಆಯಿತಾ? ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ.